ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೆಲವು ದೇವಾಲಯಗಳ ಅಂದ್ರೆ ಬಹಳ ಶಕ್ತಿ ಇರ್ತಕ್ಕಂಥ ದೇವಾಲಯಗಳ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಅದರಲ್ಲಿ ಪ್ರಪ್ರಥಮವಾಗಿ ಬಸವನಗುಡಿಯಲ್ಲಿರ್ತಕ್ಕಂಥ ಆ ಕ್ಷೇತ್ರದಲ್ಲಿರ್ತಕ್ಕಂಥ ಅತೀ ಪುರಾತನವಾಗಿರ್ತಕ್ಕಂಥ ಪುರಾತನ ಇತಿಹಾಸಗಳಿರ್ತಕ್ಕಂಥ ದೇವಾಲಯ ಅಂದ್ರೆ ಗವಿಗಂಗಾಧರೇಶ್ವರ ದೇವಾಲಯ. ಈ ದೇವಾಲಯ ಬಹಳ ಒಂದು ಅದ್ಭುತ ಶಕ್ತಿ ಇರ್ತಕ್ಕಂಥ ದೇವಾಲಯ. ಈ ದೇವಾಲಯಕ್ಕೆ ಎಷ್ಟು ಪುರಾತನ ಇತಿಹಾಸ ಇದೆ ಅಂದ್ರೆ, ಋಷಿಮುನಿಗಳು ಒಂದು ಸೂಕ್ಷ್ಮ ಸ್ವರೂಪದಲ್ಲಿ ಈ ದೇವಾಲಯಕ್ಕೆ ಭೇಟಿ ಕೊಡುವಂಥದ್ದು. ಹಿಂದೆ ತಪೋಭೂಮಿಯಾಗಿರ್ತಕ್ಕಂಥ ಜಾಗ ಈ ಗವಿಗಂಗಾಧರೇಶ್ವರ ದೇವಾಲಯ. ಈ ದೇವಾಲಯಕ್ಕೆ ಹಿಂಭಾಗದಲ್ಲಿ ಭೀಮನ ಹೆಜ್ಜೆ ಗುರ್ತಿದೆ. ಭೀಮ ಆ ಅರಗುಮನೆಯನ್ನ ಸುಟ್ಟಾಕಿದಾಗ ಅಲ್ಲಿಂದ ಎಲ್ಲಾ ಪಾಂಡವರನ್ನು ತನ್ನ ಹೆಗಲ ಮೇಲೆ ಹೊತ್ಕೊಂಡು ಓಡಿ ಬಂದಾಗ ಅಲ್ಲಿ ಬಿದ್ದಿರ್ತಕ್ಕಂಥ ಒಂದು ಗುರುತು, ಹೆಜ್ಜೆ ಗುರುತು, ಭೀಮನ ಪಾದ ಅಂತ ಹೇಳ್ತೀವಿ. ಆ ಭೀಮನ ಪಾದ ಇರ್ತಕ್ಕಂಥ ಒಂದು ದೇವಾಲಯ. ಇನ್ನು ವಿಶೇಷ ಅಂತ ಹೇಳಿದ್ರೆ, ಸಂಕ್ರಾಂತಿಯಲ್ಲಿ, ಮಕರ ಸಂಕ್ರಾಂತಿಯಲ್ಲಿ ಸೂರ್ಯನ ಕಿರಣ, ಪ್ರಥಮ ಕಿರಣ ಈ ದೇವಾಲಯದ ಒಳಗಡೆ, ಅಂದ್ರೆ ತುಂಬಾ ಗುಹೆ ತರ ಇದೆ, ಯಾವುದೇ ಒಂದು ಬೆಳಕು ಕೂಡ ಒಳಗಡೆ ಬರ್ದೇ ಇರೋ ತರ ಒಂದು ದೊಡ್ಡ ಗುಹೆ ಅದು. ಈ ಒಂದು ಗುಹೆ ಒಳಗಡೆ ಸೂರ್ಯನ ಕಿರಣ ಪ್ರವೇಶ ಮಾಡಿ ಸೂರ್ಯನನ್ನ ಸ್ಪರ್ಶಿಸುತ್ತೆ. ಅದನ್ನ ಸಾವಿರಾರು ಭಕ್ತಾದಿಗಳು ಬಂದು ಕಣ್ತುಂಬಿಕೊಳ್ತಾರೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ದೇವಾಲಯ ಗವಿಗಂಗಾಧರೇಶ್ವರ ದೇವಾಲಯ. ಈ ಒಂದು ದೇವಾಲಯಕ್ಕೆ ಸೋಮವಾರದ ದಿನ ಯಾರು ಹಾಲಿನ ಅಭಿಷೇಕವನ್ನ ಮಾಡ್ತಾರೆ, ಅದರಲ್ಲೂ ಕೂಡ 16 ಸೋಮವಾರಗಳ ಕಾಲ ತಪ್ಪದೇನೆ ಪ್ರತಿ ಸೋಮವಾರನೂ ಕೂಡ ಹಾಲಿನ ಅಭಿಷೇಕವನ್ನ ಮಾಡಿಸ್ತಾರೋ ಅವರಿಗೆ ಒಂದು ಜೀವನದಲ್ಲಿ ಅಭಿವೃದ್ಧಿ ಅನುಕೂಲ ಆಗುವಂಥದ್ದು ಆಗುತ್ತೆ. ಬಹಳ ಸುಖವಾಗಿ ಸಂತೋಷವಾಗಿರುವಂತಹ ಒಂದು ನೆಮ್ಮದಿಯ ಜೀವನ ಸಿಗುತ್ತೆ. ಇನ್ನು ಎರಡನೇದಾಗಿ ಅದೇ ಕ್ಷೇತ್ರದ ಸ್ವಲ್ಪ ಪಕ್ಕದಲ್ಲಿ ಇರ್ತಕ್ಕಂಥ ಬಂಡೆ ಮಹಾಕಾಳಿ ದೇವಸ್ಥಾನ. ಈ ಕಾಳಿ ಉಗ್ರವಾಗಿರದೆ ಸೌಮ್ಯವಾಗಿರ್ತಕ್ಕಂಥ ಕಾಳಿ ಬಂದಂತ ಭಕ್ತಾದಿಗಳಿಗೆ ತನ್ನ ಶಕ್ತಿಯನ್ನ ತೋರಿಸ್ತಾ ಆ ಒಂದು ಜನಗಳ ಒಂದು ಕಷ್ಟಗಳನ್ನ ಬಗೆಹರಿಸ್ತಾ ಇರ್ತಕ್ಕಂಥವಳು ಮಹಾಕಾಳಿ, ಬಂಡೆ ಮಹಾಕಾಳಿ. ಈ ಬಂಡೆ ಮಹಾಕಾಳಿಯ ದೇವಾಲಯಕ್ಕೂ ಕೂಡ ಹಲವಾರು ಎನರ್ಜಿಗಳು, ಅಂದ್ರೆ ಒಂದು ದೈವ ಶಕ್ತಿಗಳು ಸಂಚಾರ ಮಾಡುವಂತಹ ಒಂದು ಕ್ಷೇತ್ರ ಆಗಿರುತ್ತೆ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಶುಕ್ರವಾರ ದಿನ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತಡೆ ಅಂತಕ್ಕಂಥ ತಡೆಯನ್ನು ಹೊಡಿತಾರೆ. ಒಡ್ಸ್ಕೊಳ್ಳೋದ್ರಿಂದ ಒಂದಷ್ಟು ನೆಮ್ಮದಿಗಳು ಕಾಣಿಸುತ್ತೆ. ಮತ್ತೆ ಈ ಒಂದು ಬಂಡೆ ಮಹಾಕಾಳಿಗೆ ಶುಕ್ರವಾರ ದಿನ ಒಂದು ಅಟ್ಲೀಸ್ಟ್ ಒಂದು 3 ವಾರ, 6 ವಾರ, 9 ವಾರಗಳ ಕಾಲ ಲಿಂಬೆ ಹಣ್ಣಿನ ಹಾರವನ್ನ, ಒಳ್ಳೆ ಲಿಂಬೆ ಹಣ್ಣನ್ನ ತಂದು ತೊಳೆದು ತಾವೇ ಅದನ್ನ ಪೋಣಿಸಿ ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡಿ ಆ ದೇವಿಗೆ ಒಂದು 3 ಶುಕ್ರವಾರ ಹಾಕೋದ್ರಿಂದ ಮನೋ ಅಭಿಷ್ಟಗಳು, ನಮ್ಮ ಇಷ್ಟಾರ್ಥಗಳು ಪೂರೈಸುತ್ತೆ ಅಂತಕ್ಕಂಥ ವಿಚಾರ. ಇನ್ನ ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ, ಆ ಬಂಡೆ ಮಹಾಕಾಳಿ ದೇವಸ್ಥಾನದಿಂದ ಕರೆಕ್ಟ್ ಆಪೋಸಿಟ್ ಅಲ್ಲಿ ಇರ್ತಕ್ಕಂಥ ವೀರಭದ್ರೇಶ್ವರ ದೇವಸ್ಥಾನ. ಈ ದೇವಾಲಯ ಅಂತೂ ಎಲ್ಲಾ ದೇವಾಲಯಗಳಿಗಿಂತನೂ ತುಂಬಾ ಶಕ್ತಿಶಾಲಿಯಾಗಿರ್ತಕ್ಕಂಥ ದೇವಾಲಯ. ಶಿವನ ಒಂದು ಗವಿಗಂಗಾಧರೇಶ್ವರ ಏನಿದ್ದಾನೆ ಅದರ ಪಕ್ಕದಲ್ಲೇ ಇರುವಂತದ್ದು, ಅಂದ್ರೆ ಸ್ವಲ್ಪ ದೂರದಲ್ಲೇ ಇರ್ತಕ್ಕಂಥ ದೇವಸ್ಥಾನ ವೀರಭದ್ರೇಶ್ವರ, ಶಿವನ ಅಂಶ ಇರ್ತಕ್ಕಂಥ ದೇವಸ್ಥಾನ. ಈ ದೇವಾಲಯದಲ್ಲಿ ಶಿವನ ಒಂದು ಮಹಾಶಕ್ತಿ ಅಡಗಿದೆ. ಆ ಶಕ್ತಿಯ ಸ್ವರೂಪವಾಗಿ ಆ ಒಂದು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳು ಪುನಸ್ಕಾರಗಳು ನಡೆಯುತ್ತೆ. ಈ ಒಂದು ವೀರಭದ್ರನ ದೇವಸ್ಥಾನಕ್ಕೆ ಸೋಮವಾರ ಅಮಾವಾಸ್ಯೆ ಹುಣ್ಣಿಮೆಗೆ ಹೋಗಿ ಒಂದು ಬಿಲುಪತ್ರೆ ಮತ್ತು ಒಂದು ಸೇವೆಯನ್ನ ಕೊಟ್ಟು ಬಂದ್ರೆ ಬಹಳ ಒಂದು ಒಳ್ಳೆಯ ಒಂದು ಅನುಕೂಲ ಆಗುವಂಥದ್ದು ಇದೆ. ಈ ವೀರಭದ್ರೇಶ್ವರ ದೇವಾಲಯಕ್ಕೆ ಹಿಂದೆ ಕಶ್ಯಪ ಮಹರ್ಷಿಗಳು ಬಂದು ಅಲ್ಲಿ ತಪಸ್ಸಿಗೆ ಕುಳಿತು ಹೋಗುವಂತ ಒಂದು ಮಹಾಕ್ಷೇತ್ರ ವೀರಭದ್ರೇಶ್ವರ ದೇವಸ್ಥಾನ. ಇನ್ನ ನಿಮ್ಗೆಲ್ಲ ತಿಳಿದಂಗೆ ನಾವು ಈ ಒಂದು ಬಸವನಗುಡಿನ ಬನಶಂಕರಿ ಅಂತೇಳಿ ಕರಿತೀವಿ. ಬನಶಂಕರಿ 1ನೇ ಹಂತ, 2ನೇ ಹಂತ, 3ನೇ ಹಂತ. ಯಾಕದು ಬಂತು ಅಂದ್ರೆ ಬನಶಂಕರಿಯ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಾಲಯ ಇದೆ. ಬನಶಂಕರಿ ದೇವಸ್ಥಾನ ಬನಶಂಕರಿಯಲ್ಲೇ ಇದೆ. ಈ ದೇವಾಲಯದಲ್ಲಿ ಲಿಂಬೆ ಹಣ್ಣಿನ ದೀಪವನ್ನ ಹಚ್ಚುತ್ತಾರೆ. ಲಿಂಬೆ ಹಣ್ಣಿನ ದೀಪವನ್ನ 1ನೇ ಶುಕ್ರವಾರ, 2ನೇ ಶುಕ್ರವಾರ, 3ನೇ ಶುಕ್ರವಾರ, ಈ ತರ 9 ಶುಕ್ರವಾರಗಳು, 3 ಶುಕ್ರವಾರಗಳು, 5 ಶುಕ್ರವಾರಗಳು ಲಿಂಬೆ ಹಣ್ಣಿನ ದೀಪ ಹಚ್ಚುತ್ತಾರೆ. ಯಾವಾಗ ಆ ಎಣ್ಣೆಯನ್ನ ಲಿಂಬೆ ಹಣ್ಣನ್ನೆಲ್ಲ ಹಿಂಡಿ, ಲಿಂಬೆ ಹಣ್ಣು ಅಂತ ಹೇಳಿದ್ರೆ ಅಹಂಕಾರದ ಸ್ವರೂಪ, ಅಹಂಕಾರವನ್ನೆಲ್ಲ ಹಿಂಡಿ ಆ ಸಿಪ್ಪೆಯಲ್ಲಿ ಎಣ್ಣೆಯನ್ನ ಹಾಕಿ ಬತ್ತಿಯನ್ನ ಹಾಕಿ ಆ ದೇವಿಗೆ ಒಂದೇ ಒಂದು ಏಕಭಕ್ತಿಯಿಂದ ದೀಪವನ್ನ ಹಚ್ಚುತ್ತಾರೆ. ಇದು ಹಚ್ಚಿರೋದ್ರಿಂದ ಎಷ್ಟೋ ಜನ ಕುಬೇರರಾಗಿರ್ತಕ್ಕಂಥ ಘಟನೆಗಳಿದೆ. ಆದ್ರಿಂದ ಆ ಒಂದು ಬನಶಂಕರಿ ಬಹಳ ವಿಶೇಷವಾಗಿರ್ತಕ್ಕಂಥ ಪವರ್ಫುಲ್ ಆಗಿರ್ತಕ್ಕಂಥ ದೇವಾಲಯ.
ಈ ಬನಶಂಕರಿ ಅಮ್ಮನಿಗೆ ಒಂದು ವಿಶೇಷ ಶಕ್ತಿ, ಎಂತ ಶಕ್ತಿ ಇದೆ ಅಂತ ಹೇಳಿದ್ರೆ, ಅವಳು ಸೌಮ್ಯವಾಗಿರ್ತಕ್ಕಂಥ ದೇವಿ ಆದ್ರೂ ಕೂಡ ಆ ಒಂದು ದುಷ್ಟರ ಒಂದು ಒಂದು ತೊಂದರೆಯನ್ನ ನೋಡಿದ್ರೆ ಅಥವಾ ದುಷ್ಟರು ತನ್ನ ಭಕ್ತರಿಗೆ ಹಿಂಸೆ ಮಾಡ್ತಾ ಇರ್ತಕ್ಕಂಥ ಒಂದು ಒಂದು ಕಲ್ಪನೆ ಅವಳಿಗೆ ಬಂತು ಅಂದ್ರೆ ಕೂಡ್ಲೆ ಅವಳು ಬಹಳ ಒಂದು ಆಕ್ರೋಶಭರಿತವಾಗಿ ಅವ್ರನ್ನ ಸಂಹಾರ ಮಾಡ್ತಾಳೆ. ಅಂತ ದೇವಿ ಬನಶಂಕರಿ ಅಮ್ಮ. ಇನ್ನು ಉಳಿದಂತೆ ವಿಶೇಷವಾಗಿರ್ತಕ್ಕಂಥ ದೇವಾಲಯಗಳು ಈ ಬನಶಂಕರಿ ಕ್ಷೇತ್ರದಲ್ಲಿದೆ. ಅದರಲ್ಲೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಾಲಯ ಯಾವುದು ಅಂದ್ರೆ ಹನುಮಂತನ ದೇವಾಲಯ, ಗಾಳಿ ಆಂಜನೇಯ ದೇವಸ್ಥಾನ. ಗಾಳಿ ಆಂಜನೇಯ ಈ ಸಣ್ಣ ಮಕ್ಕಳಿಗೆ ಬಾಲಗ್ರಹ ಇರ್ದಿರ್ಬೋದು ಅಥವಾ ಭೂತ ಪ್ರೇತ ಪಿಶಾಚಿಗಳ ಕಾಟ ಇರ್ಬೋದು. ಈ ಆಂಜನೇಯನ ಟೆಂಪಲ್ಗೆ ಹೋಗಿ ಅಲ್ಲಿ ನಮಸ್ಕಾರ ಪೂಜೆಯನ್ನು ಮಾಡಿಕೊಂಡು ಅವ್ರು ಕೊಡುವಂತ ಪ್ರಸಾದವನ್ನ ತಗೊಂಡು ಅಲ್ಲೇ ಅವ್ರು ತಾಯ್ತ ಕಟ್ಬಿಡ್ತಾರೆ. ಆ ತಾಯ್ತವನ್ನ ಕಟ್ಸ್ಕೊಂಡ್ಬಂದ್ರೆ ಒಂದಷ್ಟು ದಿನಗಳ ಕಾಲ ನೆಮ್ಮದಿಯಾಗಿರ್ಬೋದು, ಯಾವುದೇ ತರದ ತೊಂದರೆಗಳಿರೋದಿಲ್ಲ. ಅಂತ ಅದ್ಭುತ ಕ್ಷೇತ್ರ ಗಾಳಿ ಆಂಜನೇಯ ಸ್ವಾಮಿ ದೇವಾಲಯ. ಇನ್ನು ನಮಗೆ ಈ ಕಡೆ ಬಂದ್ರೆ ದೊಡ್ಡ ಗಣಪತಿ ದೇವಸ್ಥಾನ ಅಂತಿದೆ. ಆ ದೊಡ್ಡ ಗಣೇಶನ ದೇವಸ್ಥಾನದಲ್ಲಿ ಗಣಪತಿ ಬೆಟ್ಟದ ಆಕಾರದಲ್ಲಿ ಇರ್ತಕ್ಕಂಥ ಗಣಪತಿ, ದೊಡ್ಡ ಗಣಪತಿ, ಬಹಳ ಎನರ್ಜಿ ಇರೋಂಥ ಗಣಪತಿ. ಈ ಗಣಪತಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರ ಮತ್ತು ಸೇವೆಗಳನ್ನ ಮಾಡಿಸ್ತಾ ಇರ್ತಾರೆ. ಯಾಕೆ ಮಾಡಿಸ್ತಾರಪ್ಪ ಅಂದ್ರೆ ಜೀವನದಲ್ಲಿ ಒಂದು ಒಳ್ಳೆಯ ನೆಮ್ಮದಿಯನ್ನು ಕೊಡುವಂತ ದೇವರು ಮಹಾಗಣಪತಿ. ಆದ್ರಿಂದ ಗಣಪತಿಯ ಎಷ್ಟೋ ಮಂತ್ರ ಜಪಗಳನ್ನ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಅದರಲ್ಲೂ ಕೂಡ ಮೂಲ ಮಂತ್ರ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮ್ಮೆ ವಶಮಾನಾಯ ವಶಮಾನಾಯ ಸ್ವಾಹ. ಆ ಜಾಗದಲ್ಲಿ ಗಣಪತಿ ಕ್ಷೇತ್ರಕ್ಕೆ ಹೋಗಿ ನಮಸ್ಕಾರವನ್ನ ಮಾಡಿಕೊಂಡು ಅಲ್ಲಿ ಗಣಪತಿಗೆ ಮೊರೆ ಹೋದಾಗ ಬಹಳ ಒಂದು ಅನುಕೂಲ ಅಭಿವೃದ್ಧಿ ಅಂತಕ್ಕಂಥದ್ದಾಗುತ್ತೆ. ಇದಿಷ್ಟು ಕೂಡ ವಿಶೇಷವಾಗಿರ್ತಕ್ಕಂಥ ದೇವಾಲಯಗಳು. ಇನ್ನೂ ಒಂದು ಸಾಕಷ್ಟು ದೇವಾಲಯ ಇನ್ನೊಂದು ಕ್ಷೇತ್ರದಲ್ಲಿದೆ. ಆ ಕ್ಷೇತ್ರದ ಬಗ್ಗೆ ಮತ್ತು ಆ ದೇವಾಲಯಗಳ ಬಗ್ಗೆ ಮಾತಾಡ್ತೀನಿ. ನಮಸ್ಕಾರ.